False ceiling ಆಗಿದೆ, ಬಟ್ AC ಮಾಡ್ತಾ ಇದ್ದೀರಿ.
ಇಲ್ಲ, ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ, ರೀಪೇಂಟ್.
ಕಮ್ಮಿ
ಫಸ್ಟ್ ಟೈಮ್ ಬ್ರೇಕ್ಫಾಸ್ಟ್ ಕೂಡ ಮಾಡಿ, ಅದಕ್ಕೆ ನಿಮ್ಮನ್ನು ಒಂದು ವಿಸಿಟ್ ಮಾಡಿ ನಮ್ಮ ಎಫರ್ಟ್ಸ್ ಎಲ್ಲ ಗೊತ್ತಾಗ್ತಾ ಇದ್ದೀವಿ.
It's like high-tech Indira canteen you have done.
Parking
ಎಲ್ಲ ಬಂದಿದೆ.
ಸರ್, ಇಷ್ಟು ಸ್ಪೇಷಿಯಸ್ ಆಗಿ ನಾವು ಜಾಗ ಮಾಡಿದ್ದೀವಿ. ಅದಕ್ಕೆ ಅಂತ
ಪ್ಲಾನ್
ನಾವು ಅಲ್ಲಿ ನಿಮಗೆ ಒಂದು ಜಾಗ ಇದೆ, ತೋರಿಸ್ತೀವಿ, ಅದು ಬಂದು.
ಸೆಂಟರ್ ಅವರಿಗೆಲ್ಲ ನಾವು ಟೆಂಡರ್ ಮಾಡಾಕೋಗಿದೆ. ಎಲ್ಲ ಎವ್ರಿಥಿಂಗ್ is done. ಮೊನ್ನೆ ಕೇಳಿದ್ರು, ನಮ್ದು ನಾಲ್ಕಿದೆ, ಮೂರಿದೆ, ಇವತ್ತು ನಾಲ್ಕಿದೆ, ನಾಲ್ಕು ಯಾಕೆ ಇನ್ನೂ ಮಾಡಿಲ್ಲ ಅಂತ ಏನು ಕೇಳಿದ್ರು. ಮಿನಿಸ್ಟರ್ ಇದ್ರಲ್ಲ, ಅವ್ರು ಹೇಳಿದ್ರು ನೆಕ್ಸ್ಟ್ ವೀಕ್ ಹೋಗಿ
ಇನಾಗ್ರೇಷನ್ ಇದೆ ಸರ್.
You have to ಇದು ನೋಡಿದ್ರೆ you will get definite idea.
Vegetable
ಹೋಗ್ಬೋದಾ?
ಬೇಡ, ಚಪಾತಿ ಬಿಸಿ ಸರ್.
ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಇವತ್ತು ಭೇಟಿ ನೀಡಿದಂಥ ಉದ್ದೇಶ. ಕೆಲವಾರು ಪ್ರಮುಖವಾದಂಥ ಒಂದು ಅಭಿವೃದ್ಧಿ ಕಾರ್ಯಗಳು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಆಗ್ತಾ ಇರೋದನ್ನ ನಾನು ಗಮನಿಸಿದೆ. ನಾವು ಮೊದಲಿಗೆ ಅಲ್ಲಿ ನಮ್ಮ ಅಂಬೇಡ್ಕರ್ ಭವನಕ್ಕೆ ಏನು ಒಂದು 8 ಎಕರೆ ಜಾಗನ ಗುರುತಿಸಿದ್ದಾರೆ ಮತ್ತು ಅಲ್ಲಿ ಸೈನ್ಸ್ ಸೆಂಟ್ರ್ ಬರ್ತಾ ಇದೆ, ಆ ಜಾಗನ ನೋಡಿಕೊಂಡು ಬಂದಿದ್ದೀವಿ. ಈಗ ಅದಕ್ಕೆ ಒಂದಷ್ಟು ಎಸ್ಟಿಮೇಟ್ ಆಗಬೇಕಾಗಿದೆ. ಸರ್ಕಾರದಿಂದ ಈಗ ಆಲ್ರೆಡಿ ದುಡ್ಡು ಬಿಡುಗಡೆ ಆಗಿದೆ. ಅದಕ್ಕೆ ನಾವು ಈಗ PWD ಏಜೆನ್ಸಿನ ಫಿಕ್ಸ್ ಮಾಡಿದ್ದೀವಿ. ಆ PWD ಏಜೆನ್ಸಿಯಿಂದ ಒಂದು ಎಸ್ಟಿಮೇಟು ಮತ್ತು ಪ್ಲ್ಯಾನ್ ಆ್ಯಂಡ್ ಎಸ್ಟಿಮೇಟ್ ರೆಡಿ ಆಗ್ತಿದ್ದಂಗೆ ತಕ್ಷಣಕ್ಕೆ ಆ ಒಂದು ಏರಿಯಾನ, ಪ್ರಾಪರ್ಟಿನ ಪ್ರೊಟೆಕ್ಷನ್ ಮಾಡಲಿಕ್ಕೋಸ್ಕರ ಕಾಂಪೌಂಡನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಈಗ ಆದೇಶ ಕೊಟ್ಟಿದ್ದೇವೆ. ಆಮೇಲೆ ಸೈನ್ಸ್ ಸೆಂಟ್ರದ್ದು ಕೂಡ ಜಾಗ ಈಗಾಗಲೇ ನಾವು ಸಂಬಂಧಪಟ್ಟಂಥ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಗೆ ಅದು ಹ್ಯಾಂಡ್ ಓವರ್ ಮಾಡಿದ್ದೇವೆ. ಅವರು ಕೂಡ ಸದ್ಯದಲ್ಲೇ ಅದನ್ನು ಪ್ಲ್ಯಾನನ್ನು ಅಪ್ರೂವಲ್ ಮಾಡಿ ಕೊಡುವ ಸಾಧ್ಯತೆ ಇದೆ. ಎರಡೂ ಕೂಡ ಕೆಲವೇ ದಿನಗಳಲ್ಲಿ ಅಥವಾ ಕೆಲವು ದಿನಗಳಲ್ಲಿ ಅದು ಪ್ರಾರಂಭ ಆಗುತ್ತೆ. ಅದು ಮುಗಿಸ್ಕೊಂಡು ಬಹುಶಃ ನಾವು ಈ ಆಶ್ರಯ ಯೋಜನೆಯಲ್ಲಿ ಭಾಳ ಅದ್ಭುತವಾದಂಥ ಒಂದು ಲೊಕ್ಯಾಲಿಟಿಯನ್ನು ಈ ಒಂದು ನಗರದ ಬಡ ಜನರಿಗೆ ಮಾನ್ಯ ಶಾಸಕರು ಅದನ್ನು ವಿಷನ್ ಇಟ್ಕೊಂಡು ಮಾಡಿದ್ದಾರೆ. ಭಾಳ ಸಂತೋಷ ಆಯ್ತು. ಆ ಜಾಗ ನೋಡ್ತಾ ಇದ್ದಂಗೆ ಒಳ್ಳೆ ರೆಸಾರ್ಟ್ಗೆ ಭಾಳ ಸೂಕ್ತವಾಗಿರೋ ಜಾಗ ಅಂತ ಅನ್ನಿಸ್ತು. ಅಂದರೆ ಮುಂದೆ ಅದು ಭಾಳ ಪೊಟೆನ್ಷಿಯಲ್ ಇರ್ತಕ್ಕಂಥ ಜಾಗ ಅನ್ನೋದು ಕೂಡ ಮಾನ್ಯ ಶಾಸಕರಿಗೆ ಗೊತ್ತಿದೆ. ಸೊ ಬಡ ಜನರಿಗೂ ಕೂಡ ಉತ್ತಮವಾದ ಸೌಕರ್ಯಗಳು ನಗರದಲ್ಲಿ ಸಿಗಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಅದನ್ನು ಶಾಸಕರು ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಕೆಲಸ ಪ್ರಾರಂಭ ಆಗಿದೆ. 586 ಸೈಟ್ಸ್ಗಳನ್ನು ಈಗ ನಾವಲ್ಲಿ ಡೆವಲಪ್ ಮಾಡ್ತಾ ಇದ್ದಾರೆ. ನಗರಸಭೆಯವರು ಕೂಡ ಇದ್ರ ಜೊತೆ ಸಾಥ್ ಕೊಟ್ಟಿದ್ದಾರೆ. ಯಾಕೆಂದ್ರೆ RGRCHನಲ್ಲಿ ಪೂರ್ತಿ ಹಣ ನಮಗೆ ಸಿಗೋದಿಲ್ಲ. ಅವರು ಒಂದು ಸೈಟ್ನ ಡೆವಲಪ್ ಮಾಡಬೇಕಂದ್ರೆ 2,000 3,000 ಮಾತ್ರ ಕೊಡ್ತಾರೆ. ಹಾಗಾಗಿ ಅದು ಸಾಲಲ್ಲ ಅಂತ ಹೇಳಿ ನಮ್ಮ ನಗರಸಭೆಯಿಂದ ಕೂಡ ಒಂದಷ್ಟು ಅನುದಾನವನ್ನ, ಒಳ್ಳೆ ರೋಡ್ಸು, ಡ್ರೈನ್ಸು ಮತ್ತು ಎಲೆಕ್ಟ್ರಿಸಿಟಿ, ಮೂಲಭೂತ ಸೌಕರ್ಯಗಳೇನು ಬೇಕು ಎಲ್ಲ ನಾವು ಮಾಡಿಕೊಂಡಿದ್ದೇವೆ.
Roads, drains,
ಅದೇ ಶಾಸಕರ ಉದ್ದೇಶ ಏನಪ್ಪ ಅಂದರೆ ಅದು ಒಂದು ಒಳ್ಳೆ ಗ್ರ್ಯಾಂಡ್ ಎಂಟ್ರಿ, ಒಂದು ಆರ್ಚ್ ಕೊಡಬೇಕು, ಮತ್ತು ಅಲ್ಲೊಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಬರಬೇಕು.
high level water tank, park.
ಅಲ್ಲಿರ್ತಕ್ಕಂಥ ಜನಗಳಿಗೆ ವಿಶೇಷವಾಗಿ ಅವ್ರಿಗೆ ಭಾಳ ಖುಷಿಯಾಗಿದ್ದು, ಎಲ್ಲನೂ ಅಲ್ಲಿ ಸೈಟ್ ಮಾಡಿಲ್ಲ ಅವರು. ಆ ಒಂದು ಬ್ರೀತಿಂಗ್ ಪ್ಲೇಸ್ ಬೇಕು ಅಂತೇಳಿ ಪಾರ್ಕ್ಗಳಿಗೆ ಯಥೇಚ್ಛವಾಗಿ, ಆ್ಯಕ್ಚುಲಿ ನಮ್ಮ ZR ಪ್ರಕಾರ ಅವರು ಬಿಡಲೇಬೇಕು, ತುಂಬ ಜಾಗನ ಪಾರ್ಕ್ ಕೂಡ ಬಿಟ್ಟಿದ್ದಾರೆ, ಭಾಳ ಚೆನ್ನಾಗಿದೆ. ಅದು ಬಹುಶಃ ಒಂದು ಉತ್ತಮವಾದಂಥ ಒಂದು ಕೊಡುಗೆ ಶಾಸಕರಿಂದ, ಸರ್ಕಾರದಿಂದ ಇಲ್ಲಿಯ ಬಡ ಜನರಿಗಾಗುತ್ತೆ ಅಂತ ನನ್ನ ನಿರೀಕ್ಷೆ ಇದೆ. ಅದಾದ್ಮೇಲೆ ನಾವು ಇಂದಿರಾ ಕ್ಯಾಂಟೀನ್ ಇದು ನೋಡಿದ ಮೇಲಂತೂ ನನಗೆ ಭಾಳ ಭೇದ ಆಗ್ಬಿಟ್ಟಿದ್ದೀನಿ. ಯಾಕೆಂದ್ರೆ ಒಂಥರ ಹೈಟೆಕ್ ಇಂದಿರಾ ಕ್ಯಾಂಟೀನ್ ಇದ್ದಾಗಿದೆ. ಎಲ್ಲ ಕಡೆ ನಾನು ನೋಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಈ ಜಾಗ ಸಿಕ್ಕಿದೆ ಮತ್ತೆ ಈ ಜಾಗನ ಐಡೆಂಟಿಫೈ ಮಾಡಿ ಡೆವಲಪ್ ಮಾಡಿದೆ, ಅದು ಬಹುಶಃ it's an example to the vision and also the commitment the MLA madam has got. ಯಾಕೆಂದ್ರೆ it is a very very potential, commercially viable and potential ಜಾಗ. ಇಂಥ ಜಾಗ ಆಸ್ಪತ್ರೆ ಇದೆ, ಮಾರ್ಕೆಟೇ ಇದೆ. ಸೊ ಜನರು ಪಾಪ ಬಂದೇ ಬರ್ತಾ ಇರ್ತಾರೆ. ಅಂಥವ್ರಿಗೆ ಬಹಳ ಉತ್ತಮವಾದಂಥ ಒಂದು ಸೌಕರ್ಯ ಸರ್ಕಾರದ ವತಿಯಿಂದ ಇಂದಿರಾ ಕ್ಯಾಂಟೀನ್ ಆಗ್ತಾ ಇದೆ. ಈಗಾಗಲೇ ಇದು ಇನಾಗ್ರೇಟ್ ಮಾಡಬೇಕಾಗಿತ್ತು. ಮೇಡಮ್ ಅವರು ಈಗ ಕಳೆದ ತಿಂಗಳೇ ಹೇಳಿದ್ರು. ಆದರೆ ಈಗ ನಮ್ಮ ಉಸ್ತುವಾರಿ ಸಚಿವರು ಡೇಟ್ ಕೊಡ್ತಾರೆ. ಕೊಟ್ಟ ತಕ್ಷಣ ಅವ್ರನ್ನೂ ಕರ್ಕೊಬಂದು ಅವರ ಒಂದು ಸಮಕ್ಷಮದಲ್ಲಿ ಇಲ್ಲಿ ಕಾರ್ಯಕ್ರಮವನ್ನು ಇನಾಗ್ರೇಟ್ ಮಾಡಿ ಈ ಒಂದು ಸೇವೆಯನ್ನು ಬಡ ಜನರಿಗೆ ಅರ್ಪಿಸ್ಬೇಕು ಅನ್ನೋದು ಸರ್ಕಾರದ ಉದ್ದೇಶ.
ಅಧ್ಯಕ್ಷತೆ.
ಸರ್, ಈಗ BML management ಒಂದು ಲೆಟ್ರ್ ಬಂದಿದೆ ತಮಗೆ, ಅದೇ 100 acres ಬೇಕು ಅಂದ್ಬಿಟ್ಟು.
RTO office ಬೇಕು, RTO office.
ಅದು ಸೈಲೆಂಟ್ ಆಗಿದೆ. ಯಾಕಂದರೆ ಎಕ್ಸ್ಪ್ಯಾನ್ಷನ್ಗೆ, BEML ಎಕ್ಸ್ಪ್ಯಾನ್ಷನ್ಗೆ 100 ಏಕರ್ ಕೊಟ್ಟರೆ ನಾವು ಇಲ್ಲೇ ಮಾಡ್ತೀವಿ ಅಂತ ಒಂದು ಲೆಟ್ರ್ ಬಂದಿದೆ ನಿಮಗೆ.
ಹೌದು ಹೌದು.
ಅದು ಏನು ಇದರಲ್ಲಿದೆ ಸರ್?
ಇಲ್ಲ, ಅವರು ಎಕ್ಸ್ಪ್ಯಾನ್ಷನ್ಗೆ ಕೇಳಿರೋದು. ಮತ್ತೆ ಇನ್ನೊಂದು, ಈಗ ಇರ್ತಕ್ಕಂಥ ಜಾಗದಲ್ಲಿ ಅವ್ರಿಗೊಂದಷ್ಟು ಗೊಂದಲಗಳಿದೆ. ನಮ್ದು ಕೆಲವು ಜಾಗ ಬೇರೆ ಕಡೆ ಹೊರಟೋಗಿದೆ, ನಮ್ಮ ಹತ್ರ ಇಲ್ಲ ಅನ್ನೋ ವಿಚಾರ ನನ್ನ ಗಮನಕ್ಕೆ ಬಂದ ಮೇಲೆ BML ಮತ್ತು BGML ಇಬ್ಬರಿಗೂ ಸಂಬಂಧಪಟ್ಟಂಗೆ ರೆವಿನ್ಯೂ ಇಲಾಖೆಯಿಂದ ಮತ್ತು ಸರ್ವೆ ಇಲಾಖೆಯಿಂದ ಜಾಯಿಂಟ್ ಸರ್ವೆ ಮಾಡ್ತಾ ಇದ್ದೀವಿ. ಅಲ್ಲಿ ಏನಾಗ್ತಿದೆ, ಪ್ರತಿ ವರ್ಷ ಆ ಹೊಸದಾಗಿ ಬಂದವರು ಎಲ್ರಿಗೂ ನಮ್ಮ ಜಾಗ ಇಲ್ಲಿ ಸೇರ್ಕೊಂಡ್ಬಿಟ್ಟಿದೆ, ನಮ್ಮ ಜಾಗ ಹೊರಟೋಗಿದೆ ಅಂತ ಹೇಳ್ತಿದ್ದಾರೆ. ಈ ಒಂದು ಗೊಂದಲಕ್ಕೆ ಸಂಪೂರ್ಣವಾಗಿ ಶಾಶ್ವತವಾದಂಥ ಒಂದು ಪರಿಹಾರ ಕಂಡ್ಕೋಬೇಕು ಅಂತ ಹೇಳಿ ಅದನ್ನು ಒಂದು ಜಾಯಿಂಟ್ ಸರ್ವೆ ಮಾಡ್ತಾ ಇದ್ದೀವಿ. ಆ ಜಾಯಿಂಟ್ ಸರ್ವೆ ಮಾಡಿದಾಗ ಅವ್ರ ಜಾಗ ಎಷ್ಟಿದೆ ಅನ್ನೋದನ್ನ ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಟ ಮೇಲೆ, ಇನ್ನೇನು ಸರ್ಕಾರ ಜಾಗ ಅಂತ ನಾವೇನು ಈಗ ಸರ್ಕಾರದ ಸಂಸ್ಥೆಗಳಿಗೆ ಕೊಡ್ತಾ ಇದ್ದೀವಿ, ಅವೆಲ್ಲವೂ ಕೂಡ ನಮ್ಮ ಸರ್ಕಾರದ ಸುಪರ್ದಿನಲ್ಲಿ ಉಳ್ಕೊಳ್ಳುತ್ತೆ.
ಸರ್, ಈಗ ಹೆಲ್ತು ಇದು.